ಯೂಶಲಿ ಇದು ದ್ವಿದಳ ಧಾನ್ಯಗಳಿಗೆ, ಎಣ್ಣೆ ಕಾಳುಗಳಿಗೆ ತುಂಬಾ ಒಳ್ಳೇದು. ಸೊ ಅಂದ್ರೆ ಯಾವುದೇ ಇದು ಪಕ್ಷಿಗಳು, ಈಗ ಯೂಶಲಿ ನೀವು ಹೊಲದಲ್ಲಿ ಹಾಕ್ದಾಗ ಏನಾಗುತ್ತೆ, ಪಕ್ಷಿಗಳಿಗೆ ಬೀಜ ಡೈರೆಕ್ಟ್ ಆಗಿ ಕಾಣುತ್ತೆ, ಬಂದು ತಿನ್ಕೊಂಡು ಹೋಗುತ್ತೆ. ಸೊ ಇವುಗಳನ್ನೆಲ್ಲ ಕೋಟ್ ಮಾಡಿ ಹಾಕಿದಾಗ ಯೂಶಲಿ ಅವಕ್ಕೆ ಕಾಣಲ್ಲ, ಬೀಜ ಅಂತ ಗೊತ್ತಾಗಲ್ಲ.
ವೈಟ್ ತರ ಕಾಣಿಸ್ತದೆ.
ಸೊ ಅದನ್ನ ಬರ್ಡ್ಸ್ ಇಂದ ನೀವು ಪ್ರೊಟೆಕ್ಟ್ ಮಾಡ್ಬೋದು ಇದನ್ನ. ನಾವು ಬೆಳೆದು ಕೊಟ್ಮೇಲೆ ಗ್ರೇಡ್ ಏನು ಪ್ರೊಸೆಸಿಂಗ್ ಪ್ಲಾಂಟ್ಗೆ ಹೋಗುತ್ತೆ ಅಂತ. ಸೊ ಪ್ರೊಸೆಸಿಂಗ್ ಪ್ಲಾಂಟ್ಗೆ ಹೋದಾಗ ಗ್ರೇಡಿಂಗ್ ಆಗುತ್ತೆ. ಸೊ ಇದು ಆಕ್ಚುಲಿ ನಮಗೆ ರಿಜೆಕ್ಟೆಡ್ ಸೀಡ್ಸ್ ಅಂತ ಕೊಟ್ಟಿರೋದು. ಇದ್ರಲ್ಲಿ ನೀವು ನೋಡ್ಬೋದು ಡಿಫ್ರೆಂಟ್ ಸೈಜ್ ಇರುತ್ತೆ. ಇದನ್ನು ಅವರು ರಿಜೆಕ್ಟ್ ಅಂತ ಕೊಡ್ತಾರೆ. ಅಂದ್ರೆ ನಮಗ್ ಫೈನಲ್ ಆಗಿ ಬರುವಂತ ಬೀಜ ಒಂದೇ ಯೂನಿಫಾರ್ಮ್ ಸೈಜ್ ಇರುತ್ತೆ, ಬೋಲ್ಡ್ ಆಗಿ ಒಂದೇ ಇದ್ರಲ್ಲಿ ಇರುತ್ತೆ. ಸೊ ಅದನ್ನಷ್ಟೇ ಅವರು ಗುಡ್ ಸೀಡ್ ಅಂತ ತಗೊಳ್ಳೋದು. ಇದೆಲ್ಲಾನು ರಿಜೆಕ್ಟೆಡ್ ಅಂತ ನಮಗ್ ಕೊಟ್ಟಿರೋದು. ಇದ್ ನೋಡಕ್ ನಿಮಗ್ ಬೀಜ ತುಂಬಾ ಚೆನ್ನಾಗ್ ಕಾಣುತ್ತೆ, ಮೊಳಕೆನೂ ಬರುತ್ತೆ, ಆದ್ರೆ ಒಂದೊಂದ್ ಒಂದೊಂದ್ ಸೈಜ್ ಇದೆ.
ಚೆನ್ನಾಗಿ ಶೇಪ್ ಒಂದೊಂದು ಒಂದು ತಾಕತ್ತಾಗಿರ್ತದೆ, ಒಂದೊಂದು
ಸೈಜ್ ವೇರಿಯೇಷನ್.
ಹೌದು.
ಇದಾಗಿರ್ತದೆ.
ಸೊ ನೀವು ಇದನ್ನ ಫೀಲ್ಡ್ ಅಲ್ಲಿ ಹಾಕ್ದಾಗ ಏನಾಗುತ್ತೆ, ಒಂದ್ ಬೇಗ ಬರುತ್ತೆ, ಒಂದ್ ಲೇಟ್ ಆಗಿ ಬರುತ್ತೆ, ನಿಮ್ಗೆ ಹಾರ್ವೆಸ್ಟ್ ಮಾಡೋದಕ್ಕೂ ಕಷ್ಟ ಆಗುತ್ತೆ.
ಒಂದು ಜಲ್ದಿ ಬೆಳೀತದೆ, ಒಂದು ನಿಧಾನ ಕಷ್ಟ ಆಗುತ್ತೆ.
ಸೊ ಅದಕ್ಕೆ ಅವರು ಇದನ್ನ ರಿಜೆಕ್ಟೆಡ್ ಸೀಡ್ಸ್ ಅಂತ ಕೊಡ್ತಾರೆ. ಆಯ್ತಾ? ಸೊ ಇದು
ಆಮೇಲೆ ಇದು ಇದ್ರದಾತ ತೇಲದು ಇಲ್ಲ.
ತೇಲ ಇದು ಚೆನ್ನಾಗಿದೆ ಬೀಜ ನೋಡಿ.
ಹಾ, ಅಲ್ಲ, ಇವಾಗ ಅಲ್ಲಿ ಹಾಕಿದ್ದು ತುಂಬಾ ಹಳೇದು.
ಇದ್ರ ಜೊಳ್ಳು ಆತರ ಯಾವ ಬೀಜನೂ ಇಲ್ಲ. ಅದು ತುಂಬಾ ಹಳೇದು ಬಿಡಿ, ನಾನ್ ಜಸ್ಟ್ ತೋರ್ಸೋದಕ್ಕೆ ಅಂತ.
ಅದರಲ್ಲಿ ಇದರಿಂದ ಕೊಟ್ಟಿರೋದು ತೇಲದಿಲ್ಲ, ಒಂದೇ ತರ ಇರ್ತದೆ,
ಇಲ್ಲ ಇಲ್ಲ, ಹುಳು ಹುಳು ಬಿದ್ದಿತ್ತು.
ಒಂದೇ ತರ ಇರುತ್ತೆ. ಹೌದು ಹೌದು.
ಕ್ವಾಲಿಟಿ ಆಗಿರ್ತದೆ.
ಯಾವ್ದು ಏನ್ ಮಾಡ್ಬೇಕು?
ಬನ್ನಿ.
ಹಾ, ಹೇಳಿ.
ಇದು ಈಗ ನಾನು ರೈಸೋಬಿಯಲ್ ಹೇಳದ್ನಲ್ಲ, ಅಂದ್ರೆ ಬಯೋ ಏಜೆಂಟ್ಸ್ ಆರ್ಗ್ಯಾನಿಕ್ ಅಲ್ಲಿ ನಾವು ಬಯೋ ಏಜೆಂಟ್ಸ್ ನ ಸೀಡ್ ಟ್ರೀಟ್ಮೆಂಟ್ ಹಾಕೊಂಬೋದು.
ಇದಕ್ಕೆ ಟ್ರೈಕೋಡರ್ಮಾ ಸುಡಮನ ಸಾಕಾಗಲ್ವಾ?
ಅದನ್ನೇ ಬಯೋ ಏಜೆಂಟ್ಸ್ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು ಅದೇನೆ. ಟ್ರೈಕೋಡರ್ಮಾ, ರೈಸೋಬಿಯಂ, ರೈಸೋಬ್ಯಾಕ್ಟರ್, ಅಸ್ಟೋಬ್ಯಾಕ್ಟರ್ ಅವೆಲ್ಲಾನು ಇಲ್ಲ.
ಅದೆಲ್ಲ ಒಂದೇನಾ ಮೇಡಮ್? ಹೆಸರು ಬೇರೆ, ಎಲ್ಲ ಒಂದೇ. ಇಲ್ಲ ಇಲ್ಲ, ಬೇರೆ ಬೇರೆ ಇರ್ತವೆ.
ಅಂದ್ರೆ ಒಂದೊಂದು ಆಕ್ಟಿವಿಟಿನೂ ಒಂದು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಇರುತ್ತೆ. ಅಂದ್ರೆ ನಿಮ್ಮ ಇದ್ರಲ್ಲಿರುವಂತ ನೈಟ್ರೋಜನ್ ಅನ್ನ ಫಿಕ್ಸ್ ಮಾಡಿ ಅದ್ ಪ್ಲಾಂಟ್ ಗೆ ಅವೈಲಬಲ್ ಫಾರ್ಮ್ ಅಲ್ಲಿ ಪ್ರೊವೈಡ್ ಮಾಡೋದಕ್ಕೆ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ.
ಕರಗಿಸಿ
ಮತ್ತೆ ಫಾಸ್ಫರಸ್ ಸಾಲ್ಬರೈಸಿಂಗ್ ಬ್ಯಾಕ್ಟೀರಿಯಾ ಅಂದ್ರೆ ಫಾಸ್ಫರಸ್ ಏನಿರುತ್ತೆ ಅದು ಗಿಡಕ್ಕೆ ಅವೈಲಬಲ್ ಫಾರ್ಮ್ ಅಲ್ಲಿ ಪ್ರೊವೈಡ್ ಮಾಡೋದು.
ಏನು ಹೇಳಿದ್ರೆ ಸಾಲು ಬರೋದು.
ಸಾಲ್ಬಲೈಸ್ ಅಂದ್ರೆ ಈಗ ಸಾಲ್ಬರೈಸ್ ಮಾಡಿ ಅದಕ್ಕೆ ಪ್ರೊವೈಡ್ ಮಾಡುತ್ತೆ ಸರ್. ಕೆಲವೊಂದು ಏನಾಗುತ್ತೆ, ನಾವು ಡೈರೆಕ್ಟ್ ಫೀಲ್ಡ್ ಅಲ್ಲಿ ಕೊಟ್ಟಾಗ ಅದಕ್ಕೆ ತಗೊಳ್ಳೋ ಶಕ್ತಿ ಇರಲ್ಲ ಗಿಡಕ್ಕೆ. ಈ ಮೈಕ್ರೋಬಿಯಲ್ ಆಕ್ಟಿವಿಟಿ ಏನು ಅಂದ್ರೆ ಅದನ್ನ ಕನ್ವರ್ಟ್ ಮಾಡುತ್ತೆ.
ಕರಗಿಸಿ
ಗಿಡಕ್ಕೆ ಯಾವ ತರ ಬೇಕೋ ಆ ತರ ಕರಗಿಸಿ ಕೊಡುತ್ತೆ.
ಗಿಡ ಆಗ ಅದನ್ನ ತಗೊಳಕ್ ಸಾಧ್ಯ.
ಹೌದೌದು,
ಈಗ ಅಕ್ಕಿನ ಅನ್ನ ಮಾಡ್ತಿದ್ದಂಗೆ.
ಬೋರಿಗಳು
ಆ ತರ ಅಷ್ಟೇ. ಸೊ ನಾವು ಡೈರೆಕ್ಟ್ ಏನ್ ಕೊಡ್ತೀವಿ ಅದು ತಗೊಳ್ಳೋ ಶಕ್ತಿ ಇರಲ್ಲ ಗಿಡಕ್ಕೆ.
ಕುಕ್ಕರಲ್ಲಿ ಬೇಯಿಸ್ದಂಗೆ.
ಸೊ ಅವೈಲಬಲ್ ಫಾರ್ಮ್ ಅಲ್ಲಿ ನಾವು ಕೊಡದೇ ಇದ್ದಾಗ ಈ ಸೂಕ್ಷ್ಮಾಣು ಜೀವಿಗಳು ಅದಕ್ಕೆ ಅವೈಲಬಲ್ ಫಾರ್ಮ್ ಅಲ್ಲಿ ಪ್ರೊವೈಡ್ ಮಾಡುತ್ತೆ.
AMCಲಿ ಮೇಡಮ್ ಇರ್ತದೆ.
AMC ಎಲ್ಲ ಮಿಕ್ಸ್ಚರ್, ಎಲ್ಲಾ ಸೂಕ್ಷ್ಮಾಣು ಜೀವಿಗಳು ಮಿಕ್ಸ್ಚರ್, ಕನ್ಸಾರ್ಷಿಯಾ ಅದು.
ಎಲ್ಲ ಮಿಕ್ಸ್ ಆಗಿರ್ತದೆ ಅದರಲ್ಲಿ. ಇದನ್ನು ಮಿಕ್ಸ್ ಆಗಿರ್ತದೆ ಅದರಲ್ಲಿ.
ಸೊ ಇಲ್ಲಿ ನಾನು ತಗೊಂಡಿರೋದನ್ನು ಮೈಕ್ರೋಬಿಯಲ್ ಕನ್ಸಾರ್ಷಿಯಾ. ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂದ್ರೆ ಎಲ್ಲಾ ಜೀವಿಗಳದ್ದು ಮಿಕ್ಸ್ ಮಾಡಿರ್ತೀವಿ, ಇಷ್ಟಿಷ್ಟು ಕ್ವಾಂಟಿಟಿ ಅಂತ. ಅಂದ್ರೆ ಈಗ ಅಸ್ಟೋಬ್ಯಾಕ್ಟರ್ ಆಗಿರ್ಬೋದು, nitrogen fixing bacteria, phosphorus solubilising bacteria, ಇವೆಲ್ಲಾನು ಈಕ್ವಲ್ ಪ್ರಪೋರ್ಷನ್ ಅಲ್ಲಿ ಮಿಕ್ಸ್ ಮಾಡಿ ಕೊಡೋದಕ್ಕೆ ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅಂತ ಕರಿತೀವಿ.
ಎಲ್ಲ ಇರುತ್ತೆ.
ಇದೆಲ್ಲಾ ಮೈಕ್ರೋಬಿಯಲ್ ಇದನ್ನು ಇದೆ.
ಅದು ಬೀಜಕ್ಕೆ ಮಿಕ್ಸ್ ಮಾಡ್ತೀವಿ.
ಹೌದು ಸರ್, ಬೀಜಕ್ಕೇನೆ ಮಿಕ್ಸ್ ಮಾಡೋದು ಇದು.
ಮಿಕ್ಸ್ ಮಾಡಿ ಅದು ಬಿತ್ತನೆ ಕೊಡ್ತೀವಿ.
ಹೌದೌದು. ನೀವೀಗ ಹೊಲದಲ್ಲಿ ಹಾಕ್ಬೇಕು ಅಂದಾಗ ಯೂಶಲಿ ಇದು ದ್ವಿದಳ ಧಾನ್ಯಗಳಿಗೆ ತುಂಬಾನೇ ಒಳ್ಳೇದು.
ಆದರೆ ಐದರ್ ಆರ್ ಅಂತಲ್ಲ, ಆ ಥರ ಮಾಡಿ ಅಥವಾ
ಎಲ್ಲಾ ಬೆಳೆಗೂ ಯೂಸ್ ಮಾಡ್ಬೋದು, ಮಾಡಿ ಹಾಕೊಬೋದು. ಯೂಶಲಿ ಇದು ದ್ವಿದಳ ಧಾನ್ಯಗಳಿಗೆ, ಎಣ್ಣೆ ಕಾಳುಗಳಿಗೆ ತುಂಬಾ ಒಳ್ಳೇದು. ಸೊ ಅಂದ್ರೆ ಯಾವುದೇ ಇದು ಪಕ್ಷಿಗಳು, ಈಗ ಯೂಶಲಿ ನೀವು ಹೊಲದಲ್ಲಿ ಹಾಕ್ದಾಗ ಏನಾಗುತ್ತೆ, ಪಕ್ಷಿಗಳಿಗೆ ಬೀಜ ಡೈರೆಕ್ಟ್ ಆಗಿ ಕಾಣುತ್ತೆ, ಬಂದು ತಿನ್ಕೊಂಡು ಹೋಗುತ್ತೆ. ಸೊ ಇವುಗಳನ್ನೆಲ್ಲ ಕೋಟ್ ಮಾಡಿ ಹಾಕಿದಾಗ ಯೂಶಲಿ ಅವಕ್ಕೆ ಕಾಣಲ್ಲ, ಬೀಜ ಅಂತ ಗೊತ್ತಾಗಲ್ಲ.
ವೈಟ್ ತರ ಕಾಣಿಸ್ತದೆ.
ಸೊ ಅದನ್ನ ಬರ್ಡ್ಸ್ ಇಂದ ನೀವು ಪ್ರೊಟೆಕ್ಟ್ ಮಾಡ್ಬೋದು ಇದನ್ನ ಮೇನ್. ಸೊ ಮತ್ತೆ ಇದ್ರಲ್ಲೂ ಏನು ಮೈಕ್ರೋಬಿಯಲ್ ಆಕ್ಟಿವಿಟಿ ಇರುತ್ತೆ. ಸೊ ಬೇಗ ಬೀಜ ಮೊಳಕೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಇದ್ರಲ್ಲಿರೋ ಮೈಕ್ರೋಬಿಯಲ್ ಆಕ್ಟಿವಿಟಿ ಬೀಜದಲ್ಲಿರೋ ಮೈಕ್ರೋಬಿಯಲ್ ಆಕ್ಟಿವಿಟಿನ ಎನ್ಹಾನ್ಸ್ ಮಾಡುತ್ತೆ. ಸೊ ಬೇಗ ಬೀಜ ಮೊಳಕೆ ಬರುತ್ತೆ. ಮತ್ತೆ ಎಲ್ಲಾ ಬೀಜನೂ ಒಟ್ಟಿಗೆ ಮೊಳಕೆ ಬರೋದ್ರಿಂದ ಒಟ್ಟಿಗೆ ಸಮಾಂತರದ ಬೆಳೆ ನಿಮ್ಗೆ ಸಿಗುತ್ತೆ. ಮಾಡ್ಬೇಕಾಗುತ್ತೆ.
ನಮ್ಮ ಕಡೆ ಎಲ್ಲ ಇವಾಗ
ಇದು ಬ್ಯಾಕ್ಟೀರಿಯಾ ಮಲ್ಟಿಪ್ಲೈ ಆಗುತ್ತೆ, ಹಿಂಗೆ ಇರುತ್ತೆ.
ಇದ್ರಲ್ಲಿರೋ ಸೂಕ್ಷ್ಮಾಣು ಜೀವಿಗಳು ಬೀಜದಲ್ಲೂ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಇರುತ್ತೆ. ಈಗ ಬೀಜ ಮೊಳಕೆ ಬರ್ಬೇಕು ಅಂದ್ರೆ ಅದು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಏನಿರುತ್ತೆ ಬೀಜದಲ್ಲಿ ಅದನ್ನ ತೊಳ್ಕೊಂಡು ಮೊಳಕೆ ಬರೋದು. ಅದನ್ನ ತಗೊಂಡು ಮೊಳಕೆ ಬರ್ಬೇಕು ಅಂದ್ರೆ ಅದು ಮೈಕ್ರೋಬಿಯಲ್ ಆಕ್ಟಿವಿಟಿ, ಸೂಕ್ಷ್ಮಾಣು ಜೀವಿ ಆಕ್ಟಿವಿಟಿ ಬೀಜದಲ್ಲಿ ಬೇಗ ಹಾಕ್ಬೇಕು. ಸೊ ಅದನ್ನ ಆಗೋದಕ್ಕೆ ಈ ಸೂಕ್ಷ್ಮಾಣು ಜೀವಿಗಳು ಸಹಾಯ ಮಾಡುತ್ತೆ.
ವೇಗವರ್ಧಕ.
ಇದು ನೈಟ್ರೋಜನ್ ಕನ್ವರ್ಷನ್ ಮಾಡುತ್ತೆ ಅಂದ್ರಲ್ಲ, ಸೊ ಈ ಬ್ಯಾಕ್ಟೀರಿಯಾನ ಹಾಕಿದ್ಮೇಲೆ ಇದು ಮಣ್ಣಲ್ಲಿ ಎಷ್ಟು ದಿನಗಳ ಕಾಲ ಆ ಕೆಲಸ ಮಾಡುತ್ತೆ?
ನೀವು ಯೂಶಲಿ ಇದೇನು ಅಂದ್ರೆ ನಿಮ್ ಇವು ಹೊರಗಡೆಯಿಂದ ಏನ್ ಕೊಡ್ತೀರಾ ಅಲ್ವಾ, ಈಗ ಅದೇನೆ ಇದು ಬೀಜ ಇರೋವರ್ಗುನು ಪ್ರೊಟೆಕ್ಟ್ ಮಾಡುತ್ತೆ. ಬೀಜ ಒನ್ಸು ಅದು ಬೇರು ಇದು ಬಂದ್ಮೇಲೆ ಇದು ಅಷ್ಟೇ, ಅಂದ್ರೆ ಅದು ಕರ್ಗೋಗಿರುತ್ತೆ ಆಲ್ರೆಡಿ.
ಒಂದು 20 ಡೇಸ್, 20 ಡೇಸ್.
ಇದು ಪಾಯಿ ತರ.
ಹಾ, ಬೇಸ್ ಅಷ್ಟೇ,
ಆಮೇಲೆ ಮನೆ ಕಟ್ಕೊಳ್ಳೋದು ಇದು ಎಲ್ಲ ಬೇರೆ ಬೇರೆ.
ಆದರೆ ಮಣ್ಣಲ್ಲಿ ಅದು ವೃದ್ಧಿ ಆಗಲ್ಲ.
ಬೇರೆ ನೀವು ಏನ್ ಕೊಡ್ತೀರ ಇಲ್ಲ ಸರ್. ಅಂದ್ರೆ ಅಷ್ಟು ಇದು ಪ್ಲೇಸ್ಗೆ ಇದು ಆಕ್ಟಿವಿಟಿ ಎನ್ಹಾನ್ಸ್ ಮಾಡಿರುತ್ತೆ ಖಂಡಿತ. ಇದು ಯಾಕಂದ್ರೆ ಡಿಸಾಲ್ವ್ ಆಗುತ್ತೆ. ನೀವು ನೀರ್ ಕೊಟ್ಟಂಗೆಲ್ಲ ಏನಾಗುತ್ತೆ, ಅದು ಬೀಜ ಒಡ್ಕೊಡೋದಿರ್ಬೋದು. ಸೀಡ್ ಕೋಟ್ ಓಪನ್ ಆಗಿದ ತಕ್ಷಣ ಇದ್ರ ಮೇಲಿರೋದೆಲ್ಲ ಮಣ್ಣಿಗೆ ಸೇರುತ್ತೆ. ಸೊ ಆ ಪೋರ್ಷನ್ ಅಲ್ಲಿ ಮಣ್ಣಲ್ಲಿರೋ ಸೂಕ್ಷ್ಮಾಣು ಜೀವಿಗಳ ಆಕ್ಟಿವಿಟಿನೂ ಎನ್ಹಾನ್ಸ್ ಮಾಡುತ್ತೆ ಇದು. ಹೌದು.
ಯಾಕಂದ್ರೆ ಮೇಡಮ್, ಇದು ರೈಸೋಮಿಯಮ್ ಬ್ಯಾಕ್ಟೀರಿಯಾ ಇದೆಯಲ್ಲ, ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ. ಸೊ ಇದು ನಮ್ಮ ಭೂಮಿಯಲ್ಲಿ ಆಲ್ರೆಡಿ ಇರುತ್ತೆ.
ಹೌದು.
ಸೊ ಅದೇ ಸಫಿಷಿಯೆಂಟ್ ಆಗುತ್ತೆ. ಇನ್ನು ಈ ಥರ ಹೊರಗಿಂದ ಏನಾದರೂ ತಂದು ಹಾಕ್ಬೇಕು ರೆಗ್ಯುಲರ್?
ಹೊರಗಿಂದ ಅಂದ್ರೆ ನೀವು ಕೊಡೋದಲ್ಲ, ಇದು ಜಸ್ಟ್ ಸೀಡ್ ಟ್ರೀಟ್ ಮಾಡಿ ಹಾಕ್ತಿದ್ದೀರಾ ಅಷ್ಟೇನೆ, ಬೇರೆ ಏನು ನೀವು ಕೊಡ್ತಾ ಇಲ್ಲ.
ಟ್ರೀಟ್ ಅಷ್ಟೆ. ಉಪಚಾರ ಮಾಡ್ತಾರೆ ಗಿಡ ಬೀಜ.
ಜಸ್ಟ್ ಒಂದ್ ಕೋಟಿಂಗ್ ಅಷ್ಟೇನೆ ಇದಾಗೋದು.
ಸರ್, ಆದರೆ ಇದರಲ್ಲಿ ಜೈವಿಕ ಗೊಬ್ಬರ ಅಂತೇಳಿ ಫಸ್ಟೇ ಒಂದು ಟಾಪಿಕ್. ಸೊ ಅದರಲ್ಲಿ ಬ್ಯಾಕ್ಟೀರಿಯಾಸ್ ಎಲ್ಲ ಇದೆ. ಅದನ್ನು ನಾವು ಹೊರಗಿಂದ ಇಂಡ್ಯೂಸ್ ಮಾಡಬೇಕಾ ಅಥವಾ ಈ ಬೀಜಾಮೃತದಲ್ಲೇ ಸ್ಟಾರ್ಟಿಂಗ್ ಕೊಡ್ತೀವಲ್ಲ ಅದೇ ಸಾಕು?
ಬೀಜಾಮೃತದಲ್ಲಿ ನೀವು ಸೀಡ್ ಟ್ರೀಟ್ಮೆಂಟ್ ಅಂತ ಮಾಡಿ ಕೊಡ್ತಾ ಇದ್ದೀರಾ. ನೀವು ಹೊಲದಲ್ಲಿ ಜಾಸ್ತಿ ಆಕ್ಟಿವಿಟಿ ಎನ್ಹಾನ್ಸ್ ಮಾಡ್ಬೇಕು ಅಂದ್ರೆ ನೀವು ಫೀಲ್ಡಿಗೂ ಸಹ ಹಾಕೊಬೋದು.
Same powder.
Same ಈಗ madam may be Preethu ma'am ಹೇಳಿರ್ತಾರೆ, ಕನ್ಸಾರ್ಷಿಯಾ ಅವುಗಳೆಲ್ಲ ಡಿಕಂಪೋಸರ್ಸ್ ಅವುಗಳ ಬಗ್ಗೆ ಎಲ್ಲ ಹೇಳಿರ್ತಾರೆ, ಹೇಗೆ ಯೂಸ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ. ಅದನ್ನ ಇದ್ರಲ್ಲಿ ಹಾಕೊಬೋದು. ಇದು ಸೀಡ್ ಟ್ರೀಟ್ಮೆಂಟ್ಗೆ. ಈಗ ನಾವ್ ಹೇಳಿದ್ವಿ, ಕೆಮಿಕಲ್ಸ್ ನ ನಾವು ಸೀಡ್ ಟ್ರೀಟ್ ಮಾಡಿ ಯೂಶಲಿ ಹಾಕ್ತಿವಿ. ಸೊ ಕೆಮಿಕಲ್ ಟ್ರೀಟ್ಮೆಂಟ್ ಅವಾಯ್ಡ್ ಮಾಡೋದಕ್ಕೆ ಸಾವಯವ ಮತ್ತೆ ನೈಸರ್ಗಿಕ ಅಂತ ಬಂದಾಗ ನಾವು ಯಾವ ಮೆಥಡ್ಸ್ ನ ಯೂಸ್ ಮಾಡ್ತೀವಿ ಅನ್ನೋದು. ಸೊ ನಾವು ಯೂಶಲಿ ಬೀಜಾಮೃತ ಫಾಲೋ ಮಾಡ್ತೀವಿ. ಕೆಲವೊಂದು ಸರಿ ಇದನ್ನ ಮೈಕ್ರೋಬಲ್ ಆಕ್ಟಿವಿಟಿ ಎನ್ಹಾನ್ಸ್ ಮಾಡೋದಕ್ಕೆ ಇವುಗಳನ್ನ ಯೂಸ್ ಮಾಡ್ತೀವಿ, ಬಯೋ ಏಜೆಂಟ್ಸ್.
ದ್ವಿದಳ ಧಾನ್ಯ ಏಕದಳ ಧಾನ್ಯದಲ್ಲಿ ವ್ಯತ್ಯಾಸ ಏನಾದ್ರು ಬರ್ತದೆ ಇದನ್ನು ಇದು?
ಅಲ್ಲಿ ಏನು
ಹಂಗೇನಿಲ್ಲ ಸರ್, ನೀವು ಇದನ್ನ ಎಲ್ಲಾ ಬೀಜಕ್ಕೂ ಯೂಸ್ ಮಾಡ್ಬೋದು, ಇದಕ್ಕೆ ಅಂತಿಲ್ಲ. ದ್ವಿದಳ ಧಾನ್ಯ ಎಣ್ಣೆ ಕಾಳುಗಳಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ, ಯಾಕಂದ್ರೆ ಅದು ಸೀಡ್ ಕೋಟ್ ತಿನ್ನಿರುತ್ತೆ.
ಚೆನ್ನಾಗಿ.
ಸೊ ಅದಕ್ಕೋಸ್ಕರ ಇದು ಬೇಗ ಆಕ್ಟಿವಿಟಿನ ಎನ್ಹಾನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಅದರಲ್ಲಿ ಏನು ಉಪಯೋಗಿ ಬ್ಯಾಕ್ಟೀರಿಯಾಗಳು?
ಸೊ ಈಗ ಇದು 1 ಕೆಜಿ ಅಷ್ಟು ಹುರುಳಿ ಇದೆ. ಯೂಶಲಿ ಇದೇನು ಅಂದ್ರೆ 5 to 10 gram per kg of seed ನ ರೆಕಮೆಂಡ್ ಮಾಡುತ್ತು. ಇದು ಹುರುಳಿ ಆಗಿರೋದ್ರಿಂದ ನಾವು 10 ಗ್ರಾಮ್ ಪರ್ ಸೀಡ್ ತಗೊಂತೀವಿ. ಸ್ಮಾಲ್ ಸೀಡ್ಸ್ ಆದ್ರೆ 5 ಕೆಜಿಸ್ ಅಂತ ತಗೊಂತೀವಿ, ಬೋಲ್ಡ್ ಸೀಡ್ಸ್ ಆದ್ರೆ 10 ಗ್ರಾಮ್.
1 ಕೆಜಿಗೆ 10 ಗ್ರಾಮ್ಸ್?
ಹಾ ಸರ್, ಅಷ್ಟೇ. ಸರ್, ಅದು ಯಾರು ಮಾಡೋದು? ನೀವನ? ಅದನ್ನ ಕೆಳಗಡೆ ಹಾಕಿ.
ಮಾಡಿ ಮಾಡಿ, ಯಾರು ಬೇರೆ ಪ್ರಯತ್ನ ಬಿಡಿ.
ಹಾ, ಬನ್ನಿ ಯಾರಾದ್ರೂ. ಬೀಜನ ಕೆಳಗಡೆ ಹಾಕೊಳ್ಳಿ.
ನೀವು ಓನಾಗಿ ವರ್ಕ್ ಮಾಡೋರು ಮಾತ್ರ ಮಾಡಿ, ಲೇಬರ್ ಕೈಲಿ ವರ್ಕ್ ಮಾಡ್ಸೋರು ನೋಡಿ
ಸೊ ಇದು ನಾನು ಏನ್ ತಗೊಂಡಿದ್ದೀನಿ, ಇದು ಬೆಲ್ಲ, ಬೆಲ್ಲದ ಪಾಕ.
ನೋಡಿ ತಿಳಿಯಿರಿ, ಮಾಡಿ ಕಲಿಯಿರಿ.
ಯಾಕೆ ತಗೊಂಡಿದೀವಿ ಹೇಳಿ?
ಅದು ಅಂಟ್ಕೊಳ್ಳಿ ಅಂತ.
ನಾವು ಪೌಡರ್ನ ಡೈರೆಕ್ಟ್ ಬೀಜಕ್ಕೆ ಹಾಕಿದ್ರೆ ಅದು ಮೆತ್ಕೊಳ್ಳಲ್ಲ.
ಅಂಟಲ್ಲ, ಮೆತ್ಕೊಳ್ಳಲ್ಲ.
ಅದಕ್ಕೇನೆ ನಾವು ಗಮ್ಮಿ ಏಜೆಂಟ್ ಆಗಿ ಬೆಲ್ಲದ ಪಾಕನ ಯೂಸ್ ಮಾಡ್ತಿದೀವಿ. ಸೊ ಅದು ಆರ್ಗ್ಯಾನಿಕ್ ಫಾರ್ಮ್ ಅಲ್ಲೇ ಇರುತ್ತೆ ಪಾಕ.
ಪಾಕ ಅದು.
ಅದೇ ಸಿಗುತ್ತೆ.
ಮೇಡಮ್, ಇವೆರಡರಲ್ಲಿ ಯಾವ್ದು ಮಾಡಿದ್ರೆ ಬೆಸ್ಟ್? ಅಲ್ಲ, ನೀರು.
ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಆಗ್ಬೋದೋ ಅದ್ ಮಾಡಿ.
ನಿಮ್ಗೆ ಈ ಕೆಲವು ಕಡೆ ಹಳ್ಳಿಗಳ ಕಡೆ ಈ ತರ ಸಿಗೋದಿಲ್ಲ.
ಮೇಡಮ್, ಪಾಕನ ನೀರ ಅದು?
ಹೌದು,
ಅವಾಗ ಅದ್ ಮಾಡ್ಕೋಬಹುದು.
ಪಾಕ ಪಾಕ.
ಪಾಕ ತೆಳ್ಳಕ್ ಮಾಡ್ಕೊಬೇಕು, ತುಂಬಾ ಗಟ್ಟಿ ಇರಬಾರ್ದು.
ಸಿಟಿ ಅವ್ರಿಗೆ ಅದ್ ಸಿಗೋದಿಲ್ಲ ಕೆಲವು ಕಡೆಗೆ.
ಪಾಕ ಅಂದ್ರೆ ಗಟ್ಟಿ
ಪಾಕ ಅಂದ್ರೆ ಅವಾಗ ಬಿಸಿ ಆಗುತ್ತೆ.
ಹೌದೌದು, ತುಂಬಾ ಗಟ್ಟಿ ಮಾಡ್ಕೊಂಬಾರ್ದು.
ಬರುತ್ತೆ. ಮೀಡಿಯಂ, ಜಸ್ಟ್ ಹೀಟ್.
ಸುಮ್ನೆ ಒಂದ್ ಸ್ವಲ್ಪ ಇದ್ ಮಾಡಿದ್ರೆ ಸಾಕು, ಜಾಸ್ತಿ ಹಾಕೊಂಬೇಡಿ. ಸುಮ್ನೆ ಒಂಚೂರು ಹಿಂಗ್ ಚುಮ್ಸ್ಕೊಳ್ಳಿ, ಅದು ಮೆತ್ಕೊಳ್ಳೋ ತರ ಗಮ್ಮಿ ಇದು ಬರ್ಬೇಕಷ್ಟೆ.
ಕೈಯಿಂದನೇ ಹಾಕೊಳ್ಳಿ, ಸೇರ್ತಾ ಹಾಕ್ದಂಗೆ.
ಯೂಶಲಿ ಓ ಹೋ.
ವಾಸನೆಗೆ ಬಂದ್ಬಿಟ್ಟು ಬೆಲ್ಲದ ವಾಸನೆಗೆ. ನಾಯಲ್ಲಿರೋ ಇನ್ಫೆಕ್ಷನ್. ಮೇಡಮ್, ಇದ್ರ ಬದಲು ಬೆಲ್ಲದ ಇದ್ರ ಬದಲು ಎಣ್ಣೆ ಏನಾರ ಹಾಕಿದ್ರೆ ಆಗತ್ತೆ?
ಕಲ್ಸಿ ಕಲ್ಸಿ ಒಂದ್ಸಲ.
ಆಯ್ತಾ? ಆಗ್ಬೋದಾ?
ಎಣ್ಣೆ ಅದು ಹೋಗಲ್ವಲ್ಲ ಈಸಿಯಾಗಿ, ಮೆತ್ಕೊಂಡ್ಬಿಡುತ್ತೆ ಒಂದ್ ಸ್ವಲ್ಪ, ಹೋಗಲ್ಲ ಅದಷ್ಟು ಈಸಿಯಾಗಿ.
ಮೆತ್ಕೊಂಡ್ಬಿಡ್ತದೆ.
ಸೊ ಈಗ 10 ಗ್ರಾಮ್ ಅಷ್ಟು ಮೈಕ್ರೋಬೇಲ್ ಇದನ್ನ ಹಾಕೊಳ್ಳಿ.
ಸೇಮ್ ಪ್ಲಾಂಟ್ಗೂ ಇದನ್ನ ಯೂಸ್ ಮಾಡ್ಬೋದಾ?
ಯಾವ್ದು?
ನಿಮ್ದು ಟಿಶ್ಯೂ ಬೇಸ್.
10 ಗ್ರಾಮ್ ಅನ್ನೋ ಒಂದು ಅಂದಾಜು ಎಷ್ಟು ಅಷ್ಟಾಯ್ತಾ?
ಹಾ, ಇದು ಮೈಕ್ರೋ ಬಯೋ ಏಜೆಂಟ್
ಇನ್ನೂ ಹಾಕಿ ಹಾಕಿ.
ಸಾಕಲ್ಲ?
ಹೇಳ್ತಿದ್ದೀರಾ ಅಲ್ವಾ?
ನೀವು ಅದೀಗ ಬೀಜಾಮೃತ ಇದರಲ್ಲಿ ಸೇಮ್ ಮಾಮೂಲಿ ಈಗ ಬಾಳೆ ಇದೆಲ್ಲ ಟಿಶ್ಯೂಸ್
10 ಗ್ರಾಮ್ ಅಷ್ಟೇ.
1 kg
ಏನಿದೆ
ಡಿಪ್ ಮಾಡಿ ಕೊಡ್ಬೋದು.
ಅಲ್ವಾ ಅದು?
ಡಿಪ್ ಮಾಡ್ತೀವಿ.
ಹಾ, ಇದಕ್ಕೆ ಆ ತರ ಮಾಡಕ್ಕಾಗಲ್ಲ. ಇದು ಬರೀ ಸೀಡ್ಗಷ್ಟೇ ನೀವು ಯೂಸ್ ಮಾಡ್ಬೋದು.
ಇದು ಓನ್ಲಿ
ಎಷ್ಟು ದಿನ ಬರುತ್ತೆ ಮೇಡಮ್ ಇದು?
ಹೌದೌದು ಹೌದು.
ಸೀಡಲ್ಲಿ ಅದು ಡೈಕಾಟಿಗೆ ಮಾತ್ರ.
ಇಲ್ಲ ಇಲ್ಲ, ಸಿಂಗ ಇದಕ್ಕೂ ಮಾನೋಕಾಟ್ಗೂ ಯೂಸ್ ಮಾಡ್ಬೋದು, ಸೀರಿಯಲ್ಸ್ಗೂ ಯೂಸ್ ಮಾಡ್ಬೋದು, ಪಲ್ಸಸ್ಗೂ ಯೂಸ್ ಮಾಡ್ಬೋದು.
ನೀವು ಎಷ್ಟು ಕೆಜಿ ಯೂಸ್ ಮಾಡ್ತೀವಿ ಅದ್ರ ಮೇಲೆ. ಯಾವಾಗ ಕ್ಲೀನಾಗಿ ಮುಚ್ಚಿದ್ರೆ ಯಾವ ಎಷ್ಟು ಒಂದು ವರ್ಷ 2 ವರ್ಷ ಇರ್ತದೆ.
ಏನ್ ಹೇಳಿ?
ಪೌಡ್ರು ವ್ಯಾಲಿಡಿಟಿ ಎಷ್ಟು ದಿನ ಇರುತ್ತೆ ಅಂತ?
ಅದು ಒಂದ್ಸರಿ ಓಪನ್ ಮಾಡಿದ್ಮೇಲೆ ಎಕ್ಸ್ಪೈರಿ ಏನು?
ಒಂದು ವರ್ಷ 2 ವರ್ಷ ಇರ್ತದೆ.
ನೀವು ಟ್ರೀಟ್ ಪೌಡರ್ ಕೇಳ್ತಿದ್ರಾ?
ಪೌಡರ್ ಪೌಡರ್
ಪೌಡ್ರು.
ಪೌಡರ್.
ಪೌಡರ್ ಇರುತ್ತೆ 6 to 1 month 1 year ವರೆಗೂ ಇರುತ್ತೆ.
1 ಇಯರ್ ಗಂಟೆ.
ಈಗ ಇದು ತಯಾರಿ ಮಾಡ್ಕೊಂಡಿರೋದು
ತಯಾರು ಮಾಡ್ಕೊಂಡ್ರೆ ಈಗ ಮಿಕ್ಸ್ ಮಾಡಿ ನೀವು ರೆಡಿ ಇಟ್ಕೊಂಡಿರ್ತೀರಲ್ಲ, ಇದನ್ನ ವಿತ್ ಇನ್ 1 ತಿಂಗಳವರೆಗೂ ಯೂಸ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಹೀಗೆ ಆಗಿಟ್ಕೊಂಡು.
ಹಾ, ಅಂದ್ರೆ ಒಂದ್ ಸ್ವಲ್ಪ ಡ್ರೈ ಮಾಡ್ಕೊಳ್ಬೇಕು.
ಇದನ್ನ ಒಂದು ತಿಂಗಳು.
ತುಂಬಾ ತೇವ ಇದ್ರೆ ಏನಾಗುತ್ತೆ, ಫಂಗಲ್ ಅಟ್ಯಾಕ್ ಆಗುತ್ತೆ.
ಹಾಂ,
ಅದು ಮೇಡಮ್ ಒಂದು ವರ್ಷ ಬರ್ಬೋದು.
ಒಂದ್ ವರ್ಷವರೆಗೂ ಬರುತ್ತೆ ಸರ್.
ಅದನ್ನೇನಾದ್ರು ತಂಪಾದ ವಾತಾವರಣದಲ್ಲಿ ಇಟ್ಟರೆ ಇನ್ನೂ ಹೆಚ್ಚಿಗೆ ಇರುತ್ತಾ?
ನೀವು ಯೂಸ್ ಮಾಡಾದ್ಮೇಲೆ ನೀಟಾಗಿ ಪ್ಯಾಕ್ ಮಾಡಿ ಸೀಲ್ ಮಾಡಿಡಿ ಅಷ್ಟೇ, ಏರ್ ಇದಾದಂಗೆ.
ಪ್ಯಾಕ್ ಮಾಡಿರ್ತಾರೆ ಫಸ್ಟ್.
ನಾನು ಎಕ್ಸ್ಪೆರಿಮೆಂಟಲ್ ಕೇಳ್ತಾ ಇರೋದು.
ಹಾ,
ಅದನ್ನ ತಂಪಾದ ವಾತಾವರಣದಲ್ಲಿ ಇಟ್ಟರೆ ಇನ್ನೂ ಎನ್ಹಾನ್ಸ್ ಆಗಿ ಹೆಚ್ಚಿಗೆ ಟೈಮ್ ಬರುತ್ತೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅದ್ರ ಮೇಲೆ ಹಾಕ್ಬಿಟ್ಟಿರ್ತಾರೆ ಬೇರೆ ಇರ್ತಾರೆ ಕೆಲವೊಂದು.
10 ಗ್ರಾಮ್ ಹಾಕೊಂಡ್ರ?
ಇದು ಡ್ರೈ ಆಗ್ಬೇಕು ಮೇಡಮ್ ಈಗ.
ಯಾಕಂದ್ರೆ ಕೆಲವೊಂದೆಲ್ಲ ಮೆಡಿಸನ್ಸ್ ಎಲ್ಲ
ಹಾ, 10 ಗ್ರಾಮ್ ಹಾಕಿದ್ರಾ?
10 ಗ್ರಾಮ್ ಹಾಕೋದು.
ಓಕೆ,
ಫ್ರಿಜಲ್ಲಿ
ಸ್ವಲ್ಪ ಕಮ್ಮಿ.
ಇನ್ನೊಂಚೂರು ತೆಳ್ಳ ಕರಡ್ಬಿಡಿ.
ಇಡಿ, ಫ್ರಿಜಲ್ಲಿ ಇಡಿ ಅಂತ ಹೇಳಿರ್ತಾರೆ.
ಅದು ಅಂದ್ರೆ ಇದ್ ಮಾಡದ್ಮೇಲೆ ತೆಳ್ಳ ಕರಡಿ ಏರ್ ಡ್ರೈ ಮಾಡ್ಕೊಬೇಕು. ಸೊ ಶೇಡ್ ಡ್ರೈ ಆದ್ಮೇಲೆ ನೀವು ಹೊಲದಲ್ಲಿ ಹಾಕೊಬೋದು ತಗೊಂಡು. ಇಮಿಡಿಯೇಟು ಯೂಸ್ ಮಾಡ್ಬೋದು, ಒಂದ್ ತಿಂಗ್ಳವರೆಗೂ ನೀವು ಬೇಕು ಇಟ್ಕೊಂಡು ಸಹ ಯೂಸ್ ಮಾಡ್ಬೋದು.
ಮೊದಲೇ ಮಾಡಿರ್ತಾರೆ.
ಯೂಶಲಿ ಅವರು ಕೆಮಿಕಲ್ ಟ್ರೀಟ್ಸ್ ಮಾಡಿರ್ತಾರೆ. ನಾನು ಹೇಳಿದ್ನಲ್ಲ, ಈಗ ಬೀಜ ಅಂತ ಅವ್ರು ಏನು ಒಂದ್ಸರಿ ಪ್ರೋಸೆಸಿಂಗ್ ಆಗತ್ತೆ, ಪ್ರೋಸೆಸಿಂಗ್ ಆಗಿದ ತಕ್ಷಣನೇ ಅವರು ಕೆಮಿಕಲ್ಸ್ ಟ್ರೀಟ್ ಮಾಡಿನೇ ಇಡ್ತಾರೆ, ಯಾವುದೇ ಹುಳ ಬರಬಾರ್ದು ಅಂತ.
ಇದು ಸಾವಯವಕ್ಕೆ ಈ ರೀತಿ.
ಸೊ ನೀವು ಅದಕ್ಕೂ ಬೇಕಿದ್ರೆ ಇದನ್ನ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ನೀವು ಸೀಡ್ ಟ್ರೀಟ್ಮೆಂಟ್ ಅಂತ ಬಂದಾಗ ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಫಂಜಿಸೈಡ್ ಆಗಿರ್ಬೋದು, ಬಯೋ ಏಜೆಂಟ್ ಮೂರನ್ನೂ ಮಾಡ್ಬೋದು. ಬಟ್ ನೀವು ಆರ್ಗ್ಯಾನಿಕ್ ಮತ್ತೆ ನ್ಯಾಚುರಲ್ ಅಂತ ಬಂದಾಗ ಇದೊಂದೇ ಬರುತ್ತೆ, ಯಾವುದೇ ಕೆಮಿಕಲ್ಸ್ ಬರಲ್ಲ. ಬಟ್ ನೀವು ಎಲ್ಲಾನು ನಾನು ಮಾಡ್ತೀನಿ ಅಂದ್ರೆ ಖಂಡಿತ ಮಾಡ್ಬೋದು. ಆದ್ರೆ ಫಸ್ಟ್ ಫಂಜಿಸೈಡ್ ಮಾಡ್ಬೇಕು, ಆಮೇಲೆ ಇನ್ಸೆಕ್ಟಿಸೈಡ್, ಆಮೇಲೆ ಬಯೋ ಏಜೆಂಟ್.
ಫಂಗಿಸೈಡ್ಗೆ ಯಾವ್ಯಾವ್ದು ಉಪಯೋಗಿಸ್ಬೇಕು ಮೇಡಮ್?
ಫಂಜಿಸೈಡ್ ನೀವು ಯಾವ ಸೀಡ್ ತಗೊಂತೀರಾ, ಯಾವ್ದು ನಿಮ್ ಕಾಮನ್ ಆಗಿ ಆ ಸೀಡ್ಗೆ ಇದಿರುತ್ತಲ್ವಾ, ಅದ್ರ ಬೇಸಿಸ್ ಮೇಲೆ ರೆಕಮೆಂಡ್ ಮಾಡ್ತಾರೆ.
ಅಂದ್ರೆ ಸಾವಯವ ತಾನೇ ಹೇಳ್ತಾರೆ?
ಅಲ್ಲ ಅಲ್ಲ, ಕೆಮಿಕಲ್ಸ್.
ಇಲ್ಲ ಇಲ್ಲ, ಕೆಮಿಕಲ್ಸ್ ಹೇಳ್ತಿದೀನಿ, ಫಂಜಿಸೈಡ್, ಇನ್ಸೆಕ್ಟ್.
ಅಲ್ಲ, ಇದು ಫಂಗಿಸೈಡ್ ಇರುತ್ತಲ್ಲ ಈಗ.
ಹಾ, ಇದಿರುತ್ತೆ ಅಲ್ಲ, ನಾನು ಕಾಮನ್ ಆಗಿ ನೀವು ಕೆಮಿಕಲ್ ಮತ್ತೆ ಇದು ಎರಡನ್ನೂ ಮಾಡ್ಬೋದಾ ಅಂದ್ರೆ ಮಾಡ್ಬೋದು ಅಂತ ಹೇಳ್ತಿದ್ದೀನಿ.
ಕಾಮನ್ ಅಲ್ಲ.
ಸೊ ನೀವು ಹಂಗೆ ಬೆಲ್ಲ ಏನು ಯೂಸ್ ಮಾಡದೆ ಹಾಗೆ ಹಾಕಿದ್ರೆ ಅದು ಕೋಟ ಆಗಲ್ಲ, ಅದು ಹಂಗಂಗೆ ಇರುತ್ತೆ.
ಪುಡಿ ಅಂಟಲ್ಲ.
ಸೊ ಅಂಟಿನ ಇದಕ್ಕೆ ಬೆಲ್ಲ ಇದನ್ನ ಯೂಸ್ ಮಾಡ್ತೀವಿ ಅಷ್ಟೇ.